ಎಲ್ಲರಿಗೂ ನಮಸ್ಕಾರ. ಹನಿ ಹನಿಯೇ ಮಳೆ ಹನಿಯೇ, ಮೈ ನಡುಕದ ನಡುವೆಯು ಮೈ ಬಿಸಿಯೇರಿಸಿದ ಹನಿ ಹನಿಯೇ ಮಳೆ ಹನಿಯೇ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹನಿ ಹನಿಯೇ ಮಳೆ ಹನಿಯೇ, ಮೈ ನಡುಕದ ನಡುವೆಯು ಮೈ ಬಿಸಿಯೇರಿಸಿದ ಹನಿ ಹನಿಯೇ ಮಳೆ ಹನಿಯೇ. ನನ್ನೊಳಗೆ ಈ ಗಳಿಗೆ ನನ್ನಿನಿಯನ ಸಿಹಿ ನೆನಪುಗಳ ನನ್ನೊಳಗೆ ತಂದ ಹನಿ ಹನಿಯೇ ಮಳೆ ಹನಿಯೇ. ನನ್ನೊಳಗೆ ಈ ಗಳಿಗೆ ನನ್ನಿನಿಯನ ಸಿಹಿ ನೆನಪುಗಳ ರಾಶಿಗಳ ನನ್ನೊಳಗೆ ತಂದ ಹನಿ ಹನಿಯೇ ಮಳೆ ಹನಿಯೇ, ಹನಿ ಹನಿಯೇ ಮಳೆ ಹನಿಯೇ. ಮೈ ನಡುಕದ ನಡುವೆಯು ಮೈ ಬಿಸಿಯೇರಿಸಿದ ಹನಿ ಹನಿಯೇ ಮಳೆ ಹನಿಯೇ. ಈ ಕ್ಷಣ ಗರಿಗೆದರಿವೆ ನನ್ನೊಳಗೆ ಸುಮಧುರ ಬಯಕೆಗಳೆಲ್ಲ, ಹೇಳಿಕೊಳ್ಳಲೀಗಳಿಗೆ ನನ್ನಿನಿಯ ನಿಲ್ಲವಲ್ಲ. ಹನಿ ಹನಿಯೇ ಮಳೆ ಹನಿಯೇ, ಕರೆ ತನ್ನಿರಿ ನೀವೆಲ್ಲರೂ ನನ್ನಿನಿಯನ ನನ್ನೀ ಬಳಿಗೆ. ಹನಿ ಹನಿಯೇ ಮಳೆ ಹನಿಯೇ, ಕರೆ ತಂದರೆ ನನ್ನಿನಿಯನ ನಾನಮಿಸುವೆ ನಿಮ್ಮಡಿಗಳಿಗೆ. ನೂರೆಂಟು ನಮನಗಳ ನಾನಿರೊತನ ನೆನೆಯುವೆ ನಿಮ್ಮೀ ಉಪಕಾರವ. ಹನಿ ಹನಿಯೇ ಮಳೆ ಹನಿಯೇ, ಹನಿ ಹನಿಯೇ ಮಳೆ ಹನಿಯೇ. ಹಿಂದೆ ತಕೊ ನಾ ಕಾಣೆನು ನನ್ನೊಳಗಿನ ಭಾವನೆಗಳು ಪುಕ್ಕ ಬಂದು ರೆಕ್ಕೆ ಬಲಿ ತಕ್ಕಿಯಂತೆ ಹೊರಬರಲಾರಂಭಿಸಿವೆ. ಹನಿ ಹನಿಯೇ ಮಳೆ ಹನಿಯೇ, ನನ್ನೊಳಗಿನ ಭಾವನೆಗಳ ಹಕ್ಕಿಗಳಿಗೆಲ್ಲ ನಿರಾಸೆ ಮಾಡದೆ ದಯಮಾಡಿ ಕರೆ ತನ್ನಿರಿ ನನ್ನಿನಿಯನ ನೀವೆಲ್ಲರೂ. ಹನಿ ಹನಿಯೇ ಮಳೆ ಹನಿಯೇ, ಕರೆ ತಂದರೆ, ಕರೆ ತಂದರೆ ನೀವೆಲ್ಲರೂ ನನ್ನಿನಿಯನ ನನ್ನೀ ಭಾವನೆಗಳೆಲ್ಲ ನನ್ನಿನಿಯನ ಬಳಿ ಹೇಳಿಕೊಳ್ಳಲು. ಹನಿ ಹನಿಯೇ ಮಳೆ ಹನಿಯೇ, ಹನಿ ಹನಿಯೇ ಮಳೆ ಹನಿಯೇ. ಮೈ ನಡುಕದ ನಡುವೆಯು ಮೈ ಬಿಸಿಯೇರಿಸಿದ ಹನಿ ಹನಿಯೇ ಮಳೆ ಹನಿಯೇ, ಹನಿ ಹನಿಯೇ ಮಳೆ ಹನಿಯೇ. ಮೈ ನಡುಕದ ನಡುವೆಯು ಮೈ ಬಿಸಿಯೇರಿಸಿದ ಹನಿ ಹನಿಯೇ ಮಳೆ ಹನಿಯೇ.